ಈ ಜೀವನ್ದಂಗೆ ಅದ್ ಎಷ್ಟು ಮಳೆಗಾಲ ಬತ್ತು ಹಾತ್, ಹಾಗೆ ಪ್ರತಿ ವರ್ಷ ಕ್ಯಾಲೆಂಡರ್ನ ಚೇಂಜ್ ಮಾಡ್ತಾ ಇರುತ್ತೆ. ಅದ್ರೆಗೆಲ್ಲ ಎಂತ ಹೊಸ್ತಿಲ್ಲ. ಆರೆ ಈ ಜೀವನ್ದಂಗ್ ಕೆಲವೊಂದೆಲ್ಲ ದೊಡ್ಡ ಸುಳ್ಳುಗಳಿರುತ್ತೆ. ಅದ್ ಎಂತ ಗೊತ್ತಿತ್ತಾ? ಈ ರಿಲೇಶನ್ಶಿಪ್ ಅಲ್ಲ ನಾನ್ ನಿನ್ನ ಏಗಳಿಗೂ ಬಿಟಿ ಹಾತಿಲ್ಲ ಅಂಬು ಸುಳ್ಳಿತ್ತಲ್ಲ, ಅದ್ ಜಾಸ್ತಿ ಹೇಳೋದೇ ಬೇಡ, ನಿಮ್ಗೆ ಹಂಬ್ಲಾಯ್ತು. ಹಾಗೆ ಈ ಮನೆಯವರೆಲ್ಲ ಹೇಳೋ ಮಾತಿತ್ತು, 12th ನಿಂದೊಂದು PUC ಆಯ್ಲಿ ಜೀವಮಾನ ಲಾಯ್ಕ್ ಇರುತ್ತಂತ್ರ. ಅದ್ರ ಮೇಲೆ ಕತಿ ಕೇಂಬುದೇ ಬೇಡ. ಇನ್ನ ನಿಮ್ಮ ಬಳ್ಳೊಟ್ಟಿ ಫ್ರೆಂಡ್ ಒಂದ್ 100 ರೂಪಾಯಿ ಕೊಡು, ಕಡಿ ಕೊಡ್ತಿ ಈಗ ಕೊಡ್ತಿ ಅಂದನ, ಆ ನಾಳಿ ಬರ್ಲೇ ಇಲ್ಲ. ಹಾಗೆ ನೀವುಗಳ ನಿಮ್ಮ ಮನ್ಸಿಗೆ ಹೇಳ್ಕಣದ್ ಕೆಲವು ಮಾತಿತ್ತಲ್ಲ, ನಾಳೆ ಮೇಲೆ ನಾ ಕೂಕ ಓದ್ಕಪ್ಪ, ನಾಳೆ ಮೇಲೆ ನಾ ಇದನ್ನ ಬಿಡ್ಕ, ಅದು ದಿನವೇ ಬರ್ಲಿ ಏನೋ ಅಲ್ಲ. ಹಾಗೆ ಈ ಬಸ್ ಕಂಡಕ್ಟರ್ ನೆನ್ಪಾತ, ಬನ್ನಿ ಬನ್ನಿ ಬಸ್ ಖಾಲಿ ಇತ್ತು ತುಂಬಿ ಅಂತ್ರ, ಒಳಗ್ ಹೊರೆ ಕೈಕಾಲ್ ಹಾಕೋಕೆ ಜಾಗ ಇಬ್ದಿಲ್ಲ. ಅಂಡ್ ಹಾಗೆ ನಿಮ್ ಅಬ್ಬಿ ಹೇಳದ್ದ ಚಂದದ ಸುಳ್ಳಿತ್ತಲ್ಲ, ಬಾ ಮಗನೇ ಇಲ್ಲ ನಾ ಎಂತ ಮಾಡುದಿಲ್ಲ ಅಂತ ಹೇಳಿರ್ತ್ರ. ಆರೆ ಆ ಕೆಮಿಗೆಂಡಿ ತಿಪ್ಪು ಆ ಚಂದದ ಸುಳ್ಳಿತ್ತಲ್ಲ, ಅದು ಎಷ್ಟೇ ವರ್ಷ ಹೊಯ್ಲಿ, ಆರೆ ಈ ಮಾತುಗಳು ಈ ಸುಳ್ಳುಗಳು ಮಾತ್ರ ಜೀವನದಂಗೆ ಬದ್ಲು ಆತೇ ಇಲ್ಲ. ಹಾಂಗಪ್ಕೊಯ್ ಬದಲಾವಣೆ ನಮ್ಮ ಮನ್ಸಿಂದ ಬರ್ಲಿ, ಖಾಲಿ ಕ್ಯಾಲೆಂಡರ್ ಬದ್ಲಾಪದಲ್ಲ.